ಶ್ರೀ ಗುರುಗಣಾಧಿಪತಯೇ ನಮಃ. ಆ ಆ ಗಜಮುಖ ನಿನ್ನ ಪಾದವ ನೆನವೇ ತರಗಡದ ತರಗಡದ.
ಓ ಯಮಸ್ವಾಮಿ, ಎಲ್ಲೋದ್ರಿ ಇವರೇ? ನಮಸ್ಕಾರ. ನಿಮ್ಗೆ ಹೇಳಿದೆ.
ನಾ ಯಮ ಅಲ್ಲ ಅವರ.
ಪಳೆಗನ್ನಡಂ.
ಅಣ್ಣ, ಕನ್ನಡದಲ್ಲಿ ಮಾತಾಡು ಸಾಕು, ನಿನ್ನ ಪಳೆಗನ್ನಡ ಪೊಸಗನ್ನಡ ಎಲ್ಲ ಬೇಡ.
ಒಂದ್ಸರಿ ಬಾಯಿ ಹಾಕು ಅಂತ ನೋಡಿದೆ ಅಂತ
ಈ ಎಲ್ಲ ಭಾಷೆಗೂ ಬಾಯಿ ಆಗ್ತದೆ, ಅದು ಬೇರೆ ಪ್ರಶ್ನೆ.
ಹಾ, ನೋಡ ನೋಡ. ಅದಲ್ಲ ಸ್ವಾಮಿ, ನನಗೀಗ ತಲೆ ಬಿಸಿ ಆಗಿದೆ ನೋಡಿ.
ಯಾಕದು ಹಾಗಾಯ್ತು?
ತಲೆ ಉಂಟಲ್ಲ, ಹಾಗಾಗಿ ಹೀಗಾಗ್ತಾ ಉಂಟು.
ಅಲ್ಲ,
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಗೊತ್ತಿಲ್ಲ.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಓ, ಹಾಗಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಎಂಬಂತೆ.
ಓ, ಈ ವರ್ಷ ಹಾಗಾಯ್ತದ?
ಯಾವ ವರ್ಷಕ್ಕೂ ನಾ ಹೇಳ್ದಂಗೆ.
ಅದು ಹಾಗೆ ಇರಲಿ ಭಾಗವತ್ರ, ಬದಲಾವಣೆ ಮಾಡಬೇಡಿ ಮತ್ತೆ.
ಎಲ್ಲ ಮೂರ್ಖ, ನೀ ಬದಲಾವಣೆ ಮಾಡ್ಕೊಂಡು ನನಗೆ ಹೇಳ್ತೇನಾ?
ಓ, ನಾನೇ ಬದಲಾವಣೆ ಮಾಡ್ದವ. ಹಾಗಾಗಿದೆ ಪರಿಸ್ಥಿತಿ. ಅಷ್ಟೇ ಅಲ್ಲ ಸ್ವಾಮಿ, ಕೊಟ್ಟವ ವೀರಭದ್ರ, ತಕೊಂಡವ ಕೋಡಂಗಿ ಎಂಬ ತರನಾಯ್ತು.
ಓ, ಕೊಟ್ಟವ ಕೋಡಂಗಿ, ತಕೊಂಡವ ವೀರಭದ್ರ.
ಅದು ಹಾಗೈತೆ.
ಮತ್ತೆ
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಭಾಗವತ್ರೆ. 1000 ಮಾತಾಡುವಾಗ 999 ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ಕರ್ಮಕಾಂಡ. 1000 ಮಾತಾಡುವಾಗ 999 ಸರಿ ಮಾತಾಡಿ ಒಂದು ತಪ್ಪಿದ್ರೆ ಕ್ಷಮೆ ಉಂಟು. ಇದು ಹಾಗಲ್ಲ, 999 ತಪ್ಪು, ಒಂದು ಮಾತ್ರ ಸರಿ. ಮಹಾನ್ ಸಾಧನೆ ಮಾಡಿದಾಗ ಉಂಟು ಹೇಳೋದು ನೋಡಿ.
ಒಂದಾದ್ರೂ ಸರಿ ಆಯ್ತಲ್ಲ ಅದು.
ಅದು ನಮ್ಮ ಪುಣ್ಯ, ಕೇಳೋರ್ ಭಾಗ್ಯ.
ಮತ್ತೆ ಮತ್ತೆ ಹುಡುಗಾಟಗಾರಲ್ಲ ಅದು.
ಯಾವಾಗ ಸುಧಾರಿಸ್ತಿರೋ ಮರೆಯ ನೀವಲ್ಲ.
ನೋಡುವ, ಇನ್ನೂ ಅವಕಾಶ ಉಂಟು.
ಹೇಳ್ತಾ ಹೇಳ್ತಾ ಆಯ್ತಲ್ಲ ಕೆಲವು ಮಳೆಗಾಲ.
ಅದಲ್ಲ ಸ್ವಾಮಿ, ಇಲ್ವಾದ್ರೂ ಯೋಚನೆ ಮಾಡಿ.
ಮತ್ತೆ
ಆ ಪಾಪಿ ದುಷ್ಟ ಅವಿವೇಕಿ ನೀಚ ಸದಾನಂದ ಇದ್ದಾನಲ್ಲ.
ಛೇ, ಸದಾನಂದ ಎಂತ ಒಳ್ಳೆ ಹುಡುಗ ಅವ. ಅವನ ಬಗ್ಗೆ ನೀವು ಹೀಗೆ ಹೇಳುದ? ಆದ್ರೆ ಅವನೊಟ್ಟಿಗೆ ಕೆಳಗೊಬ್ಬಿದ್ದ ತೆಗೆದಾಗ್ದವ.
ಆ ಒಳ್ಳೆಯವ್ರ ಸುದ್ದಿ ಎಲ್ಲ ಇಷ್ಟೊತ್ತಿಗೆ ಮಾತಾಡಬಾರ್ದು ಭಾಗವತ್ರೆ.
ಬೇಡ, ಹೇಳಿದ್ರು ಅನ್ನ ನೀರು ಸಿಗ್ಲಿಕ್ಕಿಲ್ಲ ಇವತ್ತಲ್ಲಿ.
ಅನ್ನ ನೀರೆಲ್ಲ ಸಿಗುದಿಲ್ಲ, ಒಳ್ಳೊಳ್ಳೆ ತುಂಡು ಸಿಕ್ಕತ್ತೆ.
ನಾವು ತಿನ್ನೋದಿಲ್ಲ ಬೇಡ.
ಇಲ್ವಾ ಆದ್ರೆ ಯೋಚನೆ ಮಾಡಿ. ಅವಂತೂ ಇದ್ಕೊಂಡು ಸಾಯಲಿ ಮನೆಯಲ್ಲಿ ಮಾರ್ರ. ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾನೆ.
ಎಂತಾಯ್ತು?
ಎಂತ ಆಗಿದ್ದ? ಹಗಲೆ ಅಂತಿಲ್ಲ, ರಾತ್ರಿ ಅಂತಿಲ್ಲ, ಪುರ್ಸೊತ್ತಿಲ್ದೆ ಕೂಗುದು. ಹೌದಾ?
ಉಪದ್ರವ
ಉಪದ್ರ ಅಲ್ದೆ. ಈಗ ನಾನು ಸುಮ್ಮನೆ ಉಳ್ದೆ ಅಂತ ತಿಳ್ಕೊಳ್ಳುವ ಭಾಗವತ್ರೆ. ಅವ್ನು ನಾಳೆ ಏನ್ ಮಾಡ್ತಾನೆ? ಕೋಣ ತಂದು ಸಾಕ್ತಾನೆ.
ಕೋಣ
ಕಾಡು ಹಂದಿ ತಂದು ಸಾಕ್ತಾನೆ, ಊರ್ ಕೋಳಿ ತಂದು ಸಾಕ್ತಾನೆ.
ಹಂದಿ ಒಳ್ಳೇದಾಯ್ತಲ್ಲ.
ಎಂತ ಒಳ್ಳೇದಾಗಿದೆ, ಎಂತ ನಮ್ಮನೆ ಪ್ರಾಣಿ ಸಂಗ್ರಹ ಅಲ್ವಾ? ಹೌದಾ? ಎಂತ ಪ್ರಾಣಿ ಸಂಗ್ರಹ ಅಲ್ವಾ ನಮ್ಮನೆ?
ಸುಮ್ಮನಿರ, ಯಾರಿಗೆ ಜೋರು ಮಾಡುತ್ತೆ?
ಅಯ್ಯಬ್ಬ, ಅವನ್ ನೆನ್ಪು ಮಾಡ್ಕೊಂಡು ನಿಮ್ಗೆ ಜೋರು ಮಾಡ್ತಿದ್ದಾನೆ. ಅಯ್ಯಬ್ಬ,
ಕೋಣ ಸಾಕಿದ್ರೆ ಇಬ್ರೊಟ್ಟು ಕಂಬಳಕ್ಕೆ ಹೋದ್ರೆ ಆಯ್ತು, ಕೋಳಿ ಸಾಕಿದ್ರೆ ಇಬ್ರೊಟ್ಟು ಪಡೆಗೆ ಹೋದ್ರೆ ಆಯ್ತು, ಹಂದಿ ಸಾಕಿದ್ರೆ ಒಳ್ಳೆ ಪದಾರ್ಥ ಮಾಡಿದ್ರೆ ಆಯ್ತಪ್ಪ.
ಹಾ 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 ಹಾ
ಅದಕ್ಕೆ ನನಗೆ ರಗಳೆ.
ಒಟ್ಟಿಲ್ಲ, ಒಂದ್ ದಿವ್ಸ ನಿಮ್ಗೆ ಕರೀತೆ ಬನ್ನಿ.
ಛೀ, ನಾವು ಅದೆಲ್ಲ ತಿನ್ನೋದಿಲ್ಲ ಮರೆ,
ಎಂತ ಹೋಳು ತಿನ್ನುವುದಿಲ್ವಾ?
ಯಾವುದೂ ತಿನ್ನೋದಿಲ್ಲ.
ಹಾ ಹಾ, ಬೇಡ ಬಿಡಿ. ಇಲ್ವಾದ್ರೆ ಇವತ್ತೊಂದು ನಿರ್ಣಯ ಮಾಡಬೇಕಂತಲೇ ಬಂದೆ. ಜೀವನದಲ್ಲಿ ಅಲ್ಲಿಂದ ಇಲ್ಲಿ ತನಕ ನಾ ಮಂಗನೇ ಆದದ್ದಲ್ಲ ಮಾರ್ರ.
ನೀ ಇನ್ನೆಲ್ಲ ಮಂಗನಾಗ್ಲಿಕ್ಕೆ ಉಂಟನ?
ಇನ್ನು ಮಂಗನಾಗ್ಲಿಕ್ಕೆ ಉಂಟಂದ್ರೆ ನಾ ಮೊದಲಿಂದ ಮಂಗನ ಭಾಗವತ್ರೆ.
ಹಾಗಲ್ಲ, ಪಕ್ಕ ಮಂಗ ಆಗುದಿಲ್ಲಪ್ಪ.
ಅಂದ್ರೆ ಮಂಗನಾಗುವುದೇ ಆಗುದೇ, ನಾನು ಪಕ್ಕನಾಗುದಿಲ್ಲ ಅಲ್ಲ.
ಆ ನರ ಒಂದು ಕೆಲಸ ಮಾಡ್ತದೆ.
ಅಲ್ಲ ಭಾಗವತ್ರೆ, ನೀವಿಂತ ನಂಜಿನ ಮಾತಾಡು ಭಾಗವತ್ರ ಅಲ್ಲಲ್ಲ, ನೀವೆಂತ ಹೇಗಾಡ್ದೆ ಮಾತಾಡ್ತೀರಿ?
ಒಂದು 10-12 ವರ್ಷ ಆಯ್ತು ಈಗ, ಕೆಲವರು ಒಡನಾಟ ಆಯ್ತಲ್ಲ,
ಹಾ, ಅದಕ್ಕೆ ಹೇಳೋದು ಬೇರೆ ಒಡನಾಟ ಮಾಡಬೇಡಿ, ನಮ್ಮಂಥವ್ರು ಒಡನಾಟ ಮಾಡಬೇಕು ಅಂತ ಹೇಳೋದು.
ಅದೇ ಸಣ್ಣ ತೊಂದರೆ ಅದ್ದದೀಗ.
ಆ ವಿಷಯ ಬಿಡುವಲ್ಲ, ಬಿಡುದೇ ಮತ್ತೆ ಹಿಡ್ಕೊಂಡು ಪ್ರಯೋಜನ ಇಲ್ಲ.
ಅಲ್ಲಿ ಬಿಡುವಕ ಅಡಿ ಅಡಿ
ನೀವು ಎಲ್ಲ ಸತ್ತ ಇವ ಇನ್ನೊಂದು ನೋಡ್ಬೇಕಲ್ಲ ಈಗ.
ನೋಡಿ ನೋಡಿ ನೋಡಿ.
ಏ ಸದಾ ಸದಾ ಏ ಸದಾ
ಹಾ
ಯಾವ ಮೂರ್ಖ
ಬಾ, ಒಂದೊಂದು ಕಾಸ್ತವನ ಇಲ್ಲಿ
ಏನೋ ಸಾಯ್ತು ಮರ ಚಾಯ್ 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 ಬೇರೆ ಕೆಲಸ ಇಲ್ಲ ಇವಕ್ಕೆ.
ಬಾ.
ಭಾಷೆ ಇಲ್ಲದೆ ಹೋದ್ರೆ ಒಂದು ರಗಳೆ ಅಂತ ಹೇಳಿದ್ರೆ ಮಲ್ಲಕ್ಕಿಲ್ಲ ಬಿಡ್ಲಿಕ್ಕೆ ಎಂತಾರ.
ಯಾರಿದ್ದ ಇದ್ದೆ ಚೊಯ್ ಚೊಯ್ ಆಗ್ತಿತ್ತು ಬಾ.
ಅರೆ ಹಜಮಾನ್ರು
ಹಾ ಅಜಾಮ್
ಯಜಮಾನ್ ನಿನ್ನ ಅಪ್ಪ ಏಕ ತೆಮ್ದೆಲ್ಲ ಯಜಮಾನರು
ನಿಮ್ಮಪ್ಪ ಅದೇ.
ಟೋಪಿ ಕಂಡು.
ನಮಸ್ಕಾರ, ಹೇಗಿದ್ರಿ ಯಜಮಾನ್ರೇ?
ಇಲ್ಲ ಅಡ್ಡಿಲ್ಲ. ನೀ ಹೇಗಿದ್ಯಪ್ಪ?
ನನಗೇನು ಸಮಸ್ಯೆ ಉಂಟು ಸ್ವಾಮಿ? ಇಂಥವ್ರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ವಿಶ್ವಾಸ ಉಂಟು ನನಗೆ.
ದೇವರಣ್ಣ, ನೀ ಯಾವುದಕ್ಕೂ ಸಮಸ್ಯೆ ಮಾಡ್ಕೊಳ್ಳೋದಿಲ್ಲ ಅಣ್ಣ.
ಆಗುದಿಲ್ಲ ಅದು.
ನೀನು ಕೊಡಬೇಕಾದ್ದೊಂದು ಕೊಡುವುದಿಲ್ಲ ಬಿಟ್ಟರೆ ವರ್ಷ ಹೋದಾಗ ನಿನ್ನ ಕುತ್ತಿಗೆಯಲ್ಲಿದ್ದೊಂದು ದಪ್ಪ ಅಂತ ಹೋಗುದೇ ಅದು.
ಹಾ, ಇಲ್ಲೆಂತ ದಪ್ಪ ಹಿಂಬದಿ ನೋಡಿ,
ಹಾ, ಅರೆ ಎಂತ ಕಥೆಯನ್ನ ಜಾಗವೇ ಇಲ್ಲಣ್ಣ. ಓಕೆ, ಸಾಧನ ಪ್ರತೀಕ ಆಗ್ಲೇ ಮಾರಯ್ಯ, ನಮ್ಗಾರು ಒಂದು ಕೊಡ್ತೀರನವ್ರ?
ಸಾಧನೆಯ ಪ್ರತೀಕ. ಹಾ, ಅವ್ರ ಚಿಕ್ಕಪ್ಪ ಮಗ ಅಲ್ಲ ನೀವು?
ಹಾಂ
ಹಾಗಲ್ಲ, ಒಂದು ಆತ್ಮಹತ್ಯೆಯಲ್ಲಿ
ಹಾ, ಅವ್ರು ನಿಮ್ಗೆ ಕೊಟ್ಟರೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಅವರು.
ಇನ್ನೊಂದು ಪ್ರೀತಿ ವಿಶ್ವಾಸಘಾತಕದಲ್ಲಿ
ಹಾ ಹಾ, ವಿಶ್ವಾಸಘಾತಕ ನಿಮ್ಮದು. ಹಾ, ಕೊಡೋದಿಲ್ಲ.
ಕೊಡುದಿಲ್ಲಲ್ಲ. ನಾಳೆ ಇವತ್ತಲ್ಲ ನಾಳೆ ಅದು ದಿವಸ ಉಂಟಲ್ಲ, ಕೊಡುದು ನೋಡು, ನಿರೀಕ್ಷೆಯಲ್ಲಿರುವ ಎಂತದ್ದ ಏನ್ ಮಾಡ್ಸತ್ತ ಹೇಳು.
ಹಾ, ಕೊಡ್ಬೋದು. ಎಂತ ಎಂತಾಯ್ತು ಈಗ? ಏನಾಯ್ತು?
ಈಗ ನೀನಿದ್ದಿದ್ದೇ ಹೆಚ್ಚು ಹೌದಾ?
ಹಾ,
ಈಗ ಹೋಗಿ ಹೋಗಿ ಒಂದು ನಾಯಿ ಸಾಕಿದ್ದೀಯ ನೀನು.
ಹೌದು.
ನಾಯಿ ಕತೆ ಬಿಡುವ.
ಹಾ,
ನಾನು ಬಾಡಿಗೆ ಕೇಳಿದ್ರೆ ಅದು ಯಾವ ಬಾಗ್ಲಲ್ಲಿ ಮರ್ಯಾದ?
ಅದು ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದ ಆಗುವುದಿಲ್ಲ
ನೀನು ಅದೆಲ್ಲ ಹೇಳುದು ಬೇಡ ನನಗೆ.
ನೋಡು, ಹೇಳಿ ಆಗಿದ್ರೆ.
ನಾನು ನಿನ್ನಲ್ಲಿ ಬಾಡಿಗೆ ಕೇಳ
ಹೌದಾ?
ಹೌದಲ್ಲ ಮಾರಾಯ?
ಅದೇ ನಾನು ಹೇಳ್ರೆ ಆಗ್ತದೆ.
ಆಯ್ತದ ಹೇಳಿ ನೋಡುವ.
ಹಾ, ಬಾಡಿಗೆ ಬಾಡಿಗೆ ಅದೇ
ಬಾಡಿಗೆ
ನನ್ನ ಸ್ವರ ಯಾವುದು, ಸಂಬಂಧಿಕ ಸ್ವರ ಯಾವುದು ಗೊತ್ತಾಗೋದಿಲ್ಲ ಅದಕ್ಕೆ.
ನಿದ್ಯಲ್ಲ ಸಂಬಂಧಕ್ಕೆ ಹೇಕತಿ ಮೋನೆ ಯಾತ ಗೊತ್ತಾಗೋದಿಲ್ವಾ? ಅದಲ್ಲ ನನಗೆ ನೋಡು ಈಗ
ಸ್ವಾಮಿ, ನೀವು ಹಾಗೆ ಹೇಳ್ತೀರಿ ನಾಯಿ ಸಾಕಿದೆ ಯಾಕೆ ಅಂತೇಳಿ, ನಿಮಗೆಲ್ಲ ವಿಷಯ ಗೊತ್ತಾಗೋದಿಲ್ಲ, ನಿಮಗೆ ತೊಂದರೆ ಇಲ್ಲ ಸ್ವಾಮಿ.
ಹಾ ಹ್ಮ್ ಹಾ ಹಾ
ನಾನು ರಾತ್ರಿ ಮನೇಲಿ ಒಬ್ಬನೇ ಇರುವುದು, ಧೈರ್ಯಕ್ಕೆ ಬೇಕು ಅಂತ ನಾನು ನಾಯಿ ಸಾಕಿದ್ದು ಹೌದು. ಈಗ ರಾತ್ರಿ ನೀವು ಮನೆಯಲ್ಲಿ ಇದ್ದರೆ ನಾಯಿ ಸಾಕುವುದಿಲ್ಲ, ಅದರ ಅಗತ್ಯ ಇರುವುದಿಲ್ಲ.
ಹೌದೌದು ಹೌದಪ್ಪ. ಸರಿ ಸರಿ ಎಂತ ಎಂತ ಹಿಂದ್ವಾ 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 ಅದಲ್ಲ ವಿಷಯದಿಂದ.
ಎಂತ
ರಾತ್ರಿ ನಾನು ಮನೇಲಿದ್ದರೆ ನಾಯಿ ಸಾಕೋದಿಲ್ಲ ಅಂದ್ರೆ ನಾನೇ ನಾಯಿ ಅಲ್ಲ, ಕೂಗ್ತಿರ್ತೇನೆ ನಾನು.
ಅಗತ್ಯ ಇಲ್ಲ ಅಂತ ಛ, ಎಂತ ಮಾತಾಡ್ತೀರಿ? ನಿಮಗೆ ನಾಯಿ ಅಂತೇಳಿ ನಾಯಿಗೆ ಬೇಸರ ಆಗೋದಿಲ್ವಾ?
ನೀ ಸತ್ತೇ ಹೋಗು ನೀನು ಅಂದ್ರೆ ನಾಯಿಗಿಂತಲೂ ಕಡಿಮೆ ನಾನು.
ಮಾನವಾತೀತ.
ಮಾನವತೀತ ಹೌದು.
ಹಾ, ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಿದ್ದು ಹೌದು.
ಯಾಕೆ ಹೀಗೆ ಮಾಡ್ಸತ್ತೆ ಹೇಳು? ಹಾ
ಹಾಗಂತ ನಾಯಿ ಅಂತ ಆಸರ ಮಾಡಬೇಡಿ.
ಹಾ
ನಾಯಿ ನೋಡ್ಲಿಕ್ಕೆ ಚಂದ ಉಂಟು ಅಂತ ಲೆಕ್ಕ ಹಾಕಿ, ಬಹಳ ಚಂದ.
ಅದಟ್ಟಿಲ್ಲ, ಭಾಳ ಚಂದ.
ಒಂದಲ್ಲ ಎರಡಲ್ಲ, ನಾಯಿಗೆ 5 ಬಣ್ಣ ಉಂಟು.
5 ಬಣ್ಣ ಇತ್ತಿದ್ದವು.
1 2 3 4 5 ಬಣ್ಣ.
ನಾನು ಸರಿಯಾಗಿ ನೋಡಿ, ನಾನು ಸರಿಯಾಗಿ ಗ್ರಹಿಸಿದ್ದೇನೆ. 5 ಬಣ್ಣ ಇದ್ದಿದ್ದವು.
ಹಾ, 5 ಬಣ್ಣ ಉಂಟು.
ಹಾ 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 ಹೆಸರು ಎಂತ ಹೆಸರು ಅಂತ?
ಬರೀ 5 ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ. ಹೌದು, 5 ಗೊಂಬೆ.
5 ಗೊಂಬೆ ಅಂತ ಹೆಸರು ಯಾಕಿಟ್ಟೆ?
5 ಬಣ್ಣ ಇರುವುದರಿಂದ 5 ಗೊಂಬೆ.
5 ಗೊಂಬೆ ಹೆಸರಿಟ್ಟವರು ನೀನೇ.
ನಾನೇ. ಹ್ಞೂ,
ತಲೆ ತಲೆನೇ ಅಲ್ಲ ಮಾರಯ್ಯ.
ತಲೆ.
ಅದು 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 ಪುರ್ಸೊತ್ತಿಲ್ಲದೆ ಕೂಗ್ತಾ ಉಂಟು.
ಹಾಂ, ನಾನು ಕಟ್ಟಾಕ್ಬೇಕಾ?
ಅದು ಕಟ್ಟಾಕ ಹೋಗು. ಹೌದೌದು, ಹಾಂ ಕಟ್ಟ ಕಟ್ಟಾಕ, ಕಟ್ ಕಟ್, ಸರಿ ಮಾಡಿ ಸರಿ ಮಾಡಿ ಕೊಟ್ಟ.
ಬಾ ಬಾ, 5 ಗೊಂಬೆ ಬಾ.
ಹಾಂ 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 ಅಡ್ಡಿಲ್ಲ. ಹಾಂ ಭಾಗವತ್ರೆ, ಆ ಹುಡುಗನ ಬಗ್ಗೆ ಭಾರಿ ಸಂತೋಷ ಉಂಟು ನನಗೆ.
ಹ್ಮ್
ಅವನ ತಲೆಗೆ ಮೆಚ್ಚಬೇಕಲ್ಲ ಮಾರ್ರೆ. ಎಂತ ಸಾಹಿತ್ಯ ದಿವಾಕರನ ರತ್ನಾಕರ.
ರತ್ನಾಕರ್.
ಈಗ ಒಂದು ನೋಡಿ, ಒಂದು ನಾಯಿ ತರದ ವಿಶೇಷ ಅಲ್ಲ ಭಾಗವತ್ರೆ, ತಂದು ನಾಯಿಗೆ ಹೆಸರಿಟ್ಟಿದ್ದಾನಂತೆ ನೋಡಿ, 5 ಗೊಂಬೆ ಅಂತ ಹೆಸರಿಟ್ಟಿದ್ದಾನಂತೆ. ಅವನ ತಲೆಯೇ ಆ ಎಂತ ತಲೆ ಭಾಗವತ್ರೆ, ಎಂತ ತಲೆ.
ಅವನ ತಲೆ ಪಾರಿತೋಷಕ ಕೊಡುವ, ಈ ನಿನ್ನ ತಲೆ ಯಾವ್ದ್ರ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಯಾಕೆ
ಏನು ಅರ್ಥ ಆಗಲಿಲ್ಲ. ಎದುರಿಂದ ಎದುರೇ ಮಂಗ ಮಾಡಿಬಿಟ್ಟವ.
ಯಾರು ಮಂಗಾಗೋರು? ಯಾರು?
ನೀವು
ನಾನೆಲ್ಲಿ ಮಂಗಾದೆ?
5 ಗೊಂಬೆ ಅಂದ್ರೆ ಅರ್ಥ ಆಯ್ತಾ ನಿಮಗೆ?
ಸುಳ್ಳಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ ನೋಡುವ.
5 ಅಂದರೆ
ಹಾಂ,
ಪಂಚ,
5 ಅಂದ್ರೆ ಪಂಚ ಹೌದು ಭಾಗವತ್ರೆ.
ಗೊಂಬೆ ಅಂದರೆ ಮೂರ್ತಿ.
ಹಾಂ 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 ಹಾಂ
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರಂತ?
ಹಾಂ ನನ್ನ ಹೆಸರು ಪಂಚಮೂರ್ತಿ.
5 ಗೊಂಬೆ ಅಂದರೆ ಪಂಚಮೂರ್ತಿ. ನಿಮ್ಮ ಹೆಸರನ್ನು ನಾಯಿಗಿಟ್ಕೊಂಡು ನಿಮ್ಮ ಹಿಂದ್ಗಡೆ ನಿಂತ್ಕೊಂಡು 5 ಗೊಂಬೆ ಬಾ ಅಂತೇಳಿ ನಿಮ್ಮನ್ನೇ ಕರೀತಾ ಮಂಗ ಮಾಡ್ತಾ ಇದ್ದ. ಅಷ್ಟು ಮಾಡ್ರು ನಿಮ್ಗೆ ಗೊತ್ತಾಗ್ಲಿಲ್ಲ. ಕೇಳಿದ್ರೆ ನನಗೆಲ್ಲ ಗೊತ್ತುಂಟು ಅಂದೆ, ಮಂಗಾಗು ಅಂತ್ರಿ.
ಇದೆಯಲ್ಲಿ ಹೆಕ್ಕ ತಿಮ್ದ ಮಾರ್ರ ಇದ ನಾನ ಯತ ಸುಮ್ಮನೆ ಭಾಗವತ್ರೆ.
ಅದಲ್ಲ ಹೆಕತೆ ನಿಮ್ದು. ಅಲ್ಲಂದ್ರೆ ಬೇಜಾರತ್ತೇನು.
ಏನು ಬೀಳುತ್ತಲಿರುವೆಯೋ ಏನೋ
ಎಂತ ಸಾಯ್ತ್ರಿ ಮಾರ್ರೆ ನೀವು, ಇದು ಹುಚ್ಚ ನಿಮಗೆ. ಹಾ, ಯಾರೋ ಹಾರಿಸ್ತಿರಂತ ಹಾರುವುದಲ್ಲ, ನಾವು ವಿಚಾರ ಮಾಡ್ಕೊಂಡು ಹಾರಬೇಕು. ಎಲ್ಲಿ ನಿಲ್ಲಿಸ್ತಿರೋದು ವಿಚಾರ ಮಾಡ್ಕೊಳ್ಬೇಕು. ಒಟ್ಟು ಮಂಗನಾಗಿ ಹಾರ್ತಿರೋದಲ್ಲ. ಹಾ ಹಾ, ಹಾಗೆ ಹೇಳೋದು ಈ ವರ್ಷ ಹಿಡಿಯೋದೇ ಕೆಲಸ ಅವನಿಗೆ.
ನಾಗ್ಯಾಡ್ ನಾಗ್ಯಾಡ್. ಯಾಸದ ಏನ್ ಮಾಡ್ಸತ್ತ ಹೇಳು?
ಮತ್ ಬಂದ ಅವನು.
ಹೌದು ಮಾರಾಯ, ಮಾತು ಬಂದ ತಲೆ ತಿಂತೆ.
ಹಾ,
ಅದಲ್ಲ, ನಾಯಿ ತಂದ್ಯಾ?
ಎಂತಾಯ್ತು ಈಗ? ಹೌದು, ಸಾಕಿದೆ, ಇಟ್ಟೆ ಐದು ಗೊಂಬೆ ಪಂಚಮೂರ್ತಿ ಅಂತ ಇದ ಹೇಳಬಾರ್ದು ಅಂತ
ನಾಯಿ ಸಾಕಿದ್ಯಾ? ನಾಯಿಗೆ ಹೆಸರಿಟ್ಯಾ? ಏನ್ ಹೆಸರಿಟ್ಟೆ? ಐದು ಗೊಂಬೆ ಅಂದ್ರೆ ಅರ್ಥ ಏನು? ಯಾಕೆ ಈ ರೀತಿ ಮಾಡಿ ಸತ್ತ ಹೇಳು?
ಹೇಳಲಿಕ್ಕಿಲ್ಲ. ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ಆಹಾ,
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹೇಳು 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 ಹೇಳು. ನಾಯಿ ಅಂದ್ರೇನು? ಕುನ್ನಿ ಅಂದ್ರೇನು? ಕುನ್ನಿ ಅಂದ್ರೇನು? ನಾಯಿ ಅಂದ್ರೆ ಹೇಳ ಹೇಳ.
ನಾಯಿ ಅಂದ್ರೆ ಏನು?
ನಿನ್ನ ಕೈ ಕತ್ತರಿಸ್ತೇನೆ ಮಗನ. ತಪ್ಪಾಯ್ತು ಮಾಡಿದ್ದು ಹೇಳು, ಒಪ್ಕೋ.
ಎಂತ ಮಾತಾಡ್, ನಿಮ್ಮ ಹೆಸರು ನಾಯಿಗಿಡುದ ಮಾರ್ರೆ?
ಇಟ್ಟಿಯಲ್ಲ ಈಗ
ನಿಮ್ಮ ಹೆಸರು ನಾಯಿಗಿಟ್ರೆ ನಾಯಿಗೆ ಹೆಸರಾಗುದಿಲ್ವಾ?
ನೀ ಸತ್ತೇ ಹೋಗು ನೀನು. ಒಂದು ಅಷ್ಟು ಕನಿಷ್ಠವೇ ಮಾನವಾತೀತ.
ಮಾನವಾತೀತ.
ಹೌದು, ಹಾಳಾಗೋ ತಲೆಯನ್ನು ಸರಿ ಮಾಡ್ತಾ ಇದ್ದಾರೆ ಅಂದ್ರೆ ಅಷ್ಟಕ್ಕಷ್ಟೇ ಇದೆ.
ನಿಮ್ಮ ತಲೆಯಾರು ಹಾಳು ಮಾಡ್ತಾ ಇದ್ದಾರೆ, ಪ್ರಯೋಜನ ಇಲ್ಲ. ಹಾಗಲ್ಲ ಸ್ವಾಮಿ, ನಿಮ್ಗೆ ಎಂತಾಗಿದೆ ಈಗ?
ಯಾವುದೂ ಬೇಡ.
ಹಾ
ನಾಯಿಯನ್ನ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ ಬಿಡ್ವಾ.
ಹಾ, ನಿಮ್ಮ ಕರ್ಮ ಹಾಗೆ ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ. ನಾಯಿ ತರ್ಲಿಕ್ಕೂ ಕೊಡ್ಲಿಕ್ಕೂ ಒಳ್ಳೆ ಒಂದು ಕತೆ ಉಂಟು.
ನಿನ್ನ ಬೋಜದ ಕತೆ ನೀನು. ಇಲ್ಲಿವರೆಗೆ ಕತೆ ಕೇಳಿ ಕೇಳಿ ನನ್ನ ತಲೆ ಹಾಳಾಗೋಯ್ತು ಈಗ.
ನೋಡಿ, ನನಗೆ ಅರ್ಥ ಆಯ್ತು. ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನಿಮ್ಗೆ ನಷ್ಟ ಆಗಿದೆ ಅಂತಲ್ವಾ?
ಹೌದು,
ಈಗ ಹೇಳುವ ಕಥೆಯಲ್ಲಿ ನಿಮ್ಗೆ ಲಾಭ ಆಗ್ತದೆ, 51 ಲಾಭ ಆಗ್ತದೆ.
ನನಗೆ ಎಲ್ಲ ಕತೆ ಕೇಳಿದ್ದೇನೆ, ನಿನ್ನ ನಾಯಿ ಕತೆ ಕೇಳ್ಕೊಂಡೇ ಹೋಗ್ತೇನೆ. ಹೇಳು, ಬರ್ಲಿ.
ಆ ಕಥೆಯಲ್ಲಿ ಎರಡು ಪಾತ್ರ ಬರ್ತದೆ. ಒಬ್ಬ ನಾಯನ್ನು ತಗೊಂಡು ಹೋಗುವವ, ಮತ್ತೊಬ್ಬ ನಾಯಿಯನ್ನು ಕೊಡುವವ.
ಹಾ, ನಾನು ನಾಯಿಯನ್ನು ಕೊಡುವವನೇ ನನ್ನ ಯೋಗ್ಯತೆಗೆ.
ನೀವು ಯಾವ್ದಾಗ್ತಾರೆ ಹೇಳಿ? ಹಾ, ನೀವು ನಾಯಿ ಯಜಮಾನ.
ನಾಯಿ ಯಜಮಾನ್ ನೀನು, ನಾಯಿ ಸಾಕಿದ ಯಜಮಾನ್.
ಅದೇ ಅದೇ ಹಾಗೆ ನಾನು ತಗೊಂಡೋಗಕ್ಕೆ ಬರುವವ.
ಹಾ ಹಾ,
ಯಜಮಾನ್ರೆ, ನಾನು ರಾತ್ರಿ ಹೊತ್ತು ಮನೇಲಿ ಒಬ್ಬನೇ ಇರೋದು.
ಏನಪ್ಪ? ಹಾ,
ನಾನು ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಬೇಕು ಅಂತ ಮಾಡಿದ್ದೆ. ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಆ ನಾಯಿ ಮರಿ ಪೂರ್ತಿ ನಿಮ್ಮದೇ ಅಂತಲ್ಲ,
ಹೌದೌದು, ನಾಯಿ ಮರಿ ನಿಂದ, ನಾಯಿ ಸಾಕದವ ನಾನು ಅಂತ ನಾಯಿ ಮರಿ ನಂದ.
ಅಲ್ಲ ಅಲ್ಲ ನಿಮ್ಮ ಒಳಪಟ್ಟದ್ದು ಅಂತ.
ಹೌದೌದು.
ಹಾಗಾಗಿ ಒಂದು ಮರಿಯನ್ನು ಕೊಡುವಿಲ್ಲ
ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು.
ಹೇಗೆ ಹೇಗೋ?
ಅದಕ್ಕೆ ಇಂತಿಷ್ಟು ಅಂತ ಉಂಟು. 60ರದುಂಟು, 90ರದುಂಟು, 180ರದುಂಟು. ಯಾವ್ದು
ಅದರ ಅಲ್ಲಿ ನೀವೇ ಇಟ್ಕೊಳ್ಳಿ. 50ರದ್ದು ಉಂಟಾ?
50ರದುಂಟೇನಪ್ಪ ನಾಯಿ?
ಹಾಂ ಉಂಟಾ?
ಹಾಂ, ಉಂಟಂತೆ.
ಹಾಂ ಸರಿ, ಅದೇ ಕೊಡಿ, ತಗೊಳ್ಳಿ. ಧರ್ಮಕ್ಕೆ ಬೇಡ, ತಗೊಳ್ಳಿ.
ಬಾ ಬಾ ನಾಯಿ ಬಾ, ಬಂತು ಬಂತು. ಅಯ್ಯ ಬಾ.
ಎಲ್ಲಿತ್ತೆ?
ಈ ಕಥೆಯಲ್ಲಿ ನಾವು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ,
ಇಲ್ಲ
ಬೇಡ ಅಂತ ಹೇಳಿದ್ದಾರೆ ಭಾಗವತರು.
ಯಾರು ಪ್ರಧಾನರ?
ಇವರು ಹೌದೌದು,
ಪ್ರಥಮ ಬಂದರೆ ಆದ್ರೂ ಒಪ್ಪೋದಿಲ್ಲ ನಾನು, ಇವ್ರು ಹೇಳಿದ್ರು ಒಪ್ತೇನೆ.
ಅಲ್ಲ ಇವರು ಹೇಳಿದ್ದು, ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ, ನೀವು ತಗೊಂಡಾಗಿದೆ ತಗೊಂಡಾಗಿದೆ.
ಹಾಂ, ನಾನು ಹಾಂ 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 ಮುಂದುವರ್ಸಿ.
ಹಾಗೆ ನಾಯಿಯನ್ನು ಕೊಟ್ರಿ, ನಾನು ತಂದು ಕೆಲವು ದಿವಸ ಸಾಕಿದೆ, ಮತ್ತೆ ತಿರುಗಿ ತಗೊಂಡು ಬಂದೆ.
ಹ್ಞೂ, ಯಾಕೆ ಯಾಕೆ ನೀನೇ ಹೋಲ್ಸ್ ಮಾಡ್ತೆ, ನಾಯಿ ಮಾಡೋದು ದೊಡ್ಡದ ಮರೆ.
ನೀವು ಕೊಟ್ಟಂತ ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು. ನನಗೆ ಆ ನಾಯಿ ಬೇಡ, ನೀವೇ ಇಟ್ಕೊಳ್ಳಿ.
ಅದಕ್ಕೆ ಹೋಗ್ ನಾಯೇ ಹೋಗಲ್ಲಿಗೆ.
ಇಟ್ಕೊಂಡ್ರ?
ಹಾಂ,
ಇಟ್ಕೊಂಡಲ್ಲಿಗೆ ತೀರ್ಮಾನ ಆಗಲಿಲ್ಲ.
ಹ್ಞೂ,
50 ಒಂದು ತಗೊಳ್ಳಿಲ್ವಾ?
ಹಾಂ,
ಅದು ಕೊಡಿ.
50 ಹೌದೌದು, ಕೊಡ್ಲೇಬೇಕು ಪಾಪ ಮಾರೆ. ನಿನಗೆ 50, ನಾನು
ಹೌದೌದು.
ಇವ್ ಯಾವ ಅಯ್ಯಪ್ಪ.
ಯಾರ ನೀವು? ಏನ ಗಲಾಟೆ ಮಾಡುದು? ಯಾರ ನೀವು?
ಅರ್ರೆ, ಬಣ್ಣ ಬಣ್ಣಗಳಲ್ಲಿ ಮಾರಾಟ, ಒಂದು ಕೊಂಡರೆ ಒಂದು ಉಚಿತ, ಕೆಂಪು ಕೊಂಡರೆ ಹಸಿರು ಉಚಿತ.
ಏ ಎಂತದ್ದ?
ಇದು ಸದಾನಂದ
ಏ ಅಳುದ್ಯಾಕ?
ಸದಾನಂದ
ಸದಾನಂದ ಅಂದರೆ ಹೆಸರಿನ ಅರ್ಥ ಗೊತ್ತುಂಟ ನಿನಗೆ?
ಏನ?
ಸದಾ ಆನಂದದಿಂದ ನಗುನಗುತ್ತಾ ಇರಬೇಕು.
ಹೌದಾ?
ಹಾ,
ನಗಡ್ಲಿಕ್ಕೆ ಆ ಪಾಪಿ ಬಿಡುವುದಿಲ್ಲ ಸ್ವಾಮಿ, ನನಗೆ ಅನ್ಯಾಯ ಆಗಿದೆ.
ಹೌದಾ? ಹೌದಾ?
ಹೌದೌದು.
ಅನ್ಯಾಯ.
ನೀವ್ಯಾರ?
ರಾಜಕುಮಾರ
ಹಾ, ಮತ್ತೆ ನೀವು ಆ ಗಾಡಿ ತಕ್ಕ ಬಂದ್ರೆ ಬೀಳುವುದೇ.
ಅಂದರೆ
ಬಿದ್ದು ಕೈ ಪೆಟ್ಟಾಯ್ತಂದ್ರಲ್ಲ, ಕೈ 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 ಪೆಟ್ಟದ್ದಲ್ವಾ?
ಹಾಗಲ್ವ, ಜಾಪದು ರಾಜಕುಮಾರ.
ರಾಜ್ಕುಮಾರ್, ನೀವು ನಿಮ್ಮಂತ ರಾಜ್ಕುಮಾರ್ ಇರುವಾಗ ನಮ್ಮಂತರು ಅನ್ಯಾಯ ಆಗುವುದು ಸರಿಯಾ?
ಹಾ ಹಾ, ಖಂಡಿತ ತಪ್ಪು, ಖಂಡಿತ.
ನ್ಯಾಯ ಕೊಡ್ತೀರಲ್ಲ? ನಾನು ಮನೇಲಿ ಒಬ್ಬನಿರುವುದು ಅನ್ನೋ ಕಾರಣಕ್ಕಾಗಿ ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಬೇಕು ಅಂತ ಮಾಡಿದೆ.
ಹಾ,
ಇವ್ರ ಹತ್ರ ಭಾಳ ನಾಯಿ ಇತ್ತು, ಒಂದು ನಾಯಿ ಕೊಡ್ತಾರೆ ಕೇಳಿದೆ, ಆಯ್ತು ಅಂತ ಹೇಳಿದ್ರು.
ಆಮೇಲೆ ಹಾ ಹಾ ಹಾ,
ಧರ್ಮಕ್ಕೆಲ್ಲ 50 ಕೊಡಬೇಕು ಅಂತ ಹೇಳಿದ್ರು.
ಸರಿ, ವ್ಯವಹಾರದ ಕ್ರಮ.
ಹಾಗೆ ಕೊಟ್ಟೆ ನಾಯಿ ಅಂತಂದೆ. ಹೌದು, ಆದ್ರೆ ನಾಯಿ ಸರಿ ಇಲ್ಲ ಸ್ವಾಮಿ, ಅವರು ಮನೆ ತುಂಬ ಹೊಲಸು ಮಾಡ್ತಾ ಉಂಟು.
ಹಾ ಹಾ, ಛೇ,
ಹಾಗಾಗಿ ನಾಯಿ ಬೇಡ, ನೀವೇ ಇಟ್ಕೊಳ್ಳಿ ಅಂದೆ.
ಹಾ ಹಾ
ನಾಯಿ ಇಟ್ಕೊಂಡಿದ್ದಾರೆ, ನಾನು ಕೊಟ್ಟಂತ 51 ತಿರುಗಿ ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ.
ಹಾ, ಖಂಡಿತ ಅನ್ಯಾಯ.
ಇದು ನ್ಯಾಯವಾ? ನನಗೆ ಅನ್ಯಾಯ ಆಯಿತು.
ನೋಡು, ನಿನ್ನ ಮುಖದಲ್ಲಿ ಈಗ ನಗು ತರಿಸ್ತೇನೆ, ನಾನು ನ್ಯಾಯ ಕೊಡಿಸ್ತೇನೆ.
ಹೌದಾ? ಸರಿ ಸರಿ ಸರಿ. 50 50.
50.
ಹಾಂ, ఎవರು
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ ಯಾಕೆ? ಕೆಟ್ಟದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಒಳ್ಳೆಯ ಮಾತಿನಿಂದ 50 ಹೊನ್ನನ್ನ ಕೊಡು, ಹೇ ಕೊಡು, ಹೇ ಕೊಡ.
ಏ ಬೇಕು ಕೊಡ, ಬೇಕು ಕೊಡ,
ಅಯ್ಯಪ್ಪ, ನಾನು ಯಾವಕ್ಕೂ ಮಾರೆ ಕೊಚ್ಚುದಕ್ಕೆ ಹೆದರುದು ಮಾರೆ.
ಬೇಕು ಕೊಡ, ಕೊಡಲ್ಲ ಕೊಡಲ್ಲ, ಬೇಗಲ್ಲ ಇವತ್ತಲ್ಲ.
ಅಯ್ಯಪ್ಪ ಅಯ್ಯಪ್ಪ, ಅವನು ಎಲ್ಲಿಂದ ಹಿಡ್ಕೊ ಬಂದ್ರಿ ಮಾರಿ? ಅಯ್ಯಪ್ಪ, ಮನೆ ಹಾಳಾಗಿ ಹೋಗ್ಲಿ.
ಬೇಕು ತೆಗಿಯ
ಸಾಯಲ್ಲ, ಜೀವ ಆಗುತ್ತಲ್ಲ ನೀನು.
ಮೋಯೆ ಮೋಯೆ.
ಹೇಣ ಹೇಣ
ನೋಡಿದ್ಯಾ ಹೇಗೆ?
ಒಳ್ಳೆ ನ್ಯಾಯ ಮರ್ಯಾರ. ಆದ್ರೆ 50 ಕೊಡಿಸಿದ್ರಿ, ಸ್ವಲ್ಪ ಖರ್ಚಿಗೆ ತಾಪತ್ರ ಉಂಟು.
ಆಗಾಯ್ತು.
ಹಾ, 25 ಕಡಿಮೆ ಆಗ್ತದೆ ಮಾರ್ರೆ. ಈಗ ಕೊಡಿಸಿ ಮತ್ತೆ ನಾನು ಹೇಳ್ತೇನೆ ನಿಮಗೆ ಅಂತ ಅಂತೇಳಿ.
ಏಯ್!
ಮತ್ತೂರು ಮಾಡ್ತಾ ಅಯ್ಯಪ್ಪ, ಮುಗಿದೆಗೆ ಮಲ್ಕೋ ನಂಗೆ.
ಮುಗಿಯಲಿಲ್ಲ. ಏಯ್! ಸರಿ ಇಲ್ಲದೆ ಇರುವ ನಾಯಿಯನ್ನು ಕೊಟ್ಟ ಕಾರಣಕ್ಕಾಗಿ ಇನ್ನೂ 25 ಹೊನ್ನನ್ನ ಸೇರಿಸಿ ಕೊಡ.
ಹಾ, ಕೊಡ ಕೊಡ.
25 ಖಂಡಿತ ಕೊಡ್ತೇನೆ.
ಹಾ ಹಾ,
ನನಗೂ ಜೀವನದಲ್ಲಿ ಅನ್ಯಾಯ ಆಗಿದೆ.
ನಿನಗ
ಹೌದು, ನಂಗೂ ಒಂದು ಸಣ್ಣ ನಾಯಿ ಕೊಡಿಸ್ತಿ ಸ್ವಾಮಿ.
ಏನಾಯ್ತು?
ಯಾಕೆಂದ್ರೆ ನನ್ನ ನಾಯಿಯನ್ನು ಅವನಿಗೆ ಕೊಡುವಾಗ ನನ್ನ ನಾಯಿ ಸರಿ ಇತ್ತು.
ಹಾ, ಆಮೇಲೆ
ಆ ನಾಯಿಯನ್ನು ಪುನಃ ಮತ್ತೆ ನನಗೆ ಕೊಡುವಾಗ ನನ್ನ ನಾಯಿ ಈಗ ಗರ್ಭಿಣಿಯಾಗಿದೆ.
ಹಾ,
ನನಗೆ ನ್ಯಾಯ ಬೇಕು, ನಂಗೆ 100 ಕೊಡ್ಸಿ.
ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಹೇಳ್ತಾ ಇದ್ದಾರೆ.
ಯಾಕೆ?
ಅವರು ಕೊಟ್ಟದ್ದು ಗಂಡು ನಾಯಿ ಮರಿ.
ಹೌದೇನಾ?
ಇಲ್ಲ, ನಾನು ಕೊಟ್ಟಿದ್ದು ಹೆಣ್ಣು ನಾಯಿ. ಬೇಕಾದ್ರೆ ಸುಜನ್ ಕೇಳಿ. ಅಲ್ಲನಾ?
ಅದು ನ್ಯಾಯ ಕೊಡ್ತೀನಿ.
ನಂಗೆ ಕೊಲಿಸ್ತೇವ. 100 100 ಮತ್ತೆ ಶುರು ಮಾಡ್ತಾಳೆ ಅವ.
ಏಯ್! ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ.
ಹಾ
ಹೇಗೋಣ
ಒಂದು ಕೊಂಡರೆ ನಾಲ್ಕು ಉಚಿತ.
ಹಾ, ನಿನ್ನ 25ಕ್ಕೆ 4 ನಾಯಿ ಮರಿ ಉಚಿತ. ಕೊಡಲ್ಲ.
ನಿಮ್ಮ ಮನೆ ಬೆಂಕಿ ಬಿದ್ದೆ ಹೋಗಿ.
ಬೇಗ ಬೇಗ ತೆಗೆ ತೆಗಿ.
ನೀನ
ಹಾ, ಎಡತ್ತಲ್ಲ. ಕೊಡಲ್ಲ.
ಎಲ್ಲಿಗೆ ಹೋದ ನೀನ?
ಮೋಯೆ ಮೋಯೆ.
ಬೋಚ ಬೋಚ.
ನೋಡಿದ್ಯಾ? ಇನ್ನು ಎಂಥದ್ದೇ ಸಂದರ್ಭ ಬರಲಿ, ಅನ್ಯಾಯ ಆದಲ್ಲಿ ನಾನಿದ್ದೆ.
ಹಾ, ನಾ ಅಂತ ಕತೆ ಬಹಳ ಉಂಟು, ಹೇಳಿ ಕಳಿಸ್ತೀನಿ ನಿಮ್ಗೆ.
ಆ ಸನ್ನಿವೇಶಕ್ಕೆ ನಾನು ಮಾತ್ರ ಇಲ್ಲ ಅಷ್ಟೇ.
ಹಾ, ಇಲ್ಲದ್ರೆ ಆಗುದಿಲ್ಲ.
ಹೌದು. ಮತ್ತೆ ಮತ್ತೆ ಅಯ್ಯಪ್ಪ, ಬೆಂಕಿ ಬಿದ್ದು ಹೋಗ್ತಾ.
ಸದಾನಂದ 50 ಮೋಯೆ ಮೋಯೆ, 25ಕ್ಕೆ 4 ನಾಯಿ ಮರಿ ಪೊಯ್ಯೆ ಪೊಯ್ಯೆ.
ಇವ್ರ ಮನೆ ಬೆಂಕಿ.